ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಘ್ನೇಶ್ ಮುಂದೆ ವೇಗವಾಗಿ ನಡೆಯುತ್ತಿದ್ದ. ಋತ್ವಿ ಅವನ ಹಿಂದೆ ಹೆಜ್ಜೆ ಹಾಕಿದಳು. ಹಲೋ ನಿಂತ್ಕೋ, ನಿನ್ನನ್ನು ನನ್ನ ಮನೆ ತನಕ ಜೊತೆಗೆ ಹೋಗಿ ಬರಲು ಆಂಟಿ ಹೇಳಿದ್ದು, ಅಲ್ಲದೆ ನಾನು ನಿನ್ನ ಹಿಂದೆ ಬರೋಕಲ್ಲ. ಕರ್ಮ ಕರ್ಮ ಎಂದು ಗೊಣಗಿಕೊಂಡು ನಡತೆಯ ವೇಗವನ್ನು ಕಡಿಮೆ ಮಾಡಿಕೊಂಡ. ನಾನು ನಿನ್ನ ಹತ್ರ ಏನೋ ಕೇಳಬೇಕಿತ್ತು ಎಂದಾಗ ವಿಘ್ನೇಶ್ ಅವಳ ಕಡೆ ಉರಿನೋಟ ಬೀರಿದಾಗ, ನಿನಗೆ ನಗೋಕೆ ಬರಲ್ವಾ, ಯಾಕೆ ಯಾವಾಗಲೂ ಗುರ್ರಂತಿರ್ತೀಯ? ನಾನು ಹೇಗಿದ್ದರೂ ನಿನಗೇನು, ಸುಮ್ಮನೆ ನಿನ್ನ ಕೆಲಸ ನೀನು ನೋಡ್ಕೊ, ಗೊತ್ತಾಯ್ತಾ ಎಂದು ಹೇಳಿದವನು ಮುಂದೆ ರಸ್ತೆ ಗಮನಿಸಲಿಲ್ಲ. ಆದರೆ ಋತ್ವಿಯ ನೋಟ ರಸ್ತೆಯ ಕಡೆಗಿತ್ತು. ವೇಗವಾಗಿ ಬರುತ್ತಿದ್ದ ಲಾರಿಯೊಂದು ಇನ್ನೇನು ಅವನಿಗೆ ಡಿಕ್ಕಿ ಹೊಡೆಯಬೇಕು ಎನ್ನುವಷ್ಟರಲ್ಲಿ ಋತ್ವಿ ಅವನನ್ನು ಎಳೆದಳು. ಎಳೆದ ರಭಸಕ್ಕೆ ಬಿದ್ದವನ ಕೈಗೆ ಗಾಯವಾಯಿತು. ನನ್ನ ಎಳೆಯುವಷ್ಟು ಧೈರ್ಯನಾ ನಿನಗೆ, ಎಷ್ಟು ಕೊಬ್ಬು ಎಂದು ಒಂದೇ ಸಮನೆ ಬೈದಾಗ ಅಂಗೈ ತೋರಿಸಿ ಸಾಕು ಎಂದವಳು ಲಾರಿಯ ಕಡೆಗೆ ತೋರಿಸಿದಾಗ ಅನಾಹುತ ತಪ್ಪಿ ಹೋಯಿತು. ಅವಳು ತನ್ನ ಪ್ರಾಣ ಕಾಪಾಡಿದಳು ಎಂದು ಅರಿತವನು ಅವಳ ಕಡೆಗೆ ನೋಡಿ ಸಾರಿ ಆ್ಯಂಡ್ thank you ಎಂದನು. ಅವಳೇನು ಮಾತನಾಡಲಿಲ್ಲ. ಅವಳನ್ನು ಮನೆಯ ತನಕ ಬಿಟ್ಟು ಅವನು ಹೋದ. ಹೀಗೆ ದಿನಗಳು ಕಳೆದವು. ಮಕ್ಕಳಿಬ್ಬರಿಗೂ ಟೀಚರ್ ಅಕ್ಕ ಹೇಳಿಕೊಡುವ ಪಾಠ ಅಂದರೆ ತುಂಬ ಇಷ್ಟ. ಓದಿನ ಬಗ್ಗೆ ಆಸಕ್ತಿ ಇಲ್ಲದೇ ಇದ್ದವರು ಈಗ ಚೆನ್ನಾಗಿ ಓದತೊಡಗಿದರು. ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಂಡರು. ಶಾಲೆಯಲ್ಲಿ ಅಧ್ಯಾಪಕರಿಗೆ ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಕೇಳಿ ಗೌರಿಯವರಿಗೆ ತುಂಬ ಖುಷಿಯಾಯಿತು. ಎಲ್ಲದಕ್ಕೂ ಋತ್ವಿಗೆ ಧನ್ಯವಾದಗಳನ್ನು ಹೇಳಿದರು. ಅವಳ ಉತ್ತರ ಬರೀ ಮುಗುಳ್ನಗುವಷ್ಟೇ. ಋತ್ವಿ ಅವರಿಗೆ ಮನೆ ಮಗಳಂತೆ ಆಗಿದ್ದಳು. ವಿಘ್ನೇಶ್ ಮತ್ತು ಋತ್ವಿಯ ನಡುವೆ ಸ್ನೇಹ ಬೆಳೆಯಿತು. ದಿನಗಳು ಕಳೆದು ಋತ್ವಿಗೆ ಪರೀಕ್ಷೆ ಹತ್ತಿರ ಬಂತು. 10ನೇ ಕ್ಲಾಸಿನ ಪರೀಕ್ಷೆ ಅಂದರೆ ಒಬ್ಬರ ಶೈಕ್ಷಣಿಕ ಜೀವನದಲ್ಲಿ ಪ್ರಮುಖವಾದ ಘಟ್ಟ. ಋತ್ವಿ ಶ್ರದ್ಧೆ ಭಕ್ತಿಯಿಂದ ಪಾಠಗಳನ್ನು ಕಲಿಯುತ್ತಿದ್ದಳು. ಆದರೆ ಜಯರಾಮ್ರವರು ಅವಳು ಕಲಿಯುತ್ತಿರುವುದನ್ನು ನೋಡಿ ಬೇಕಂತಲೇ ಲೈಟ್ ಆಫ್ ಮಾಡುತ್ತಿದ್ದರು. ಮಾತನಾಡಿದರೆ ಸುಮ್ಮನೆ ಜಗಳವಾಗುತ್ತೆ, ಆಮೇಲೆ ಮನಸ್ಸು ಕೆಡುತ್ತದೆ, ಓದೋಕ್ಕಾಗೋಲ್ಲ ಎಂದು ಬೀದಿ ಬೆಳಕು ಸಿಗುವ ಕಡೆ ಕುಳಿತು ಕಲಿತಳು. ಸಾಧಿಸಬೇಕು ಎಂಬ ಛಲವಿದ್ದಲ್ಲಿ ಎಷ್ಟೇ ಅಡೆತಡೆಗಳು ಬಂದರೂ ಅವುಗಳನ್ನು ಮೀರಿ ಗೆಲ್ಲಬಹುದು ಅಲ್ವಾ? ಋತ್ವಿ ಕೂಡ ಅಷ್ಟೇ ದಿಟ್ಟತನ ಹೊಂದಿರುವ ಹುಡುಗಿ. ಅವಳನ್ನು ಸೋಲಿಸಲು ಯಾರಿಗೂ ಸಾಧ್ಯವಿಲ್ಲ. ಪರೀಕ್ಷೆ ಚೆನ್ನಾಗಿ ಬರೆದು ಶಾಲೆಯಲ್ಲಿ ಮೊದಲ ಸ್ಥಾನ ಪಡೆದಳು. ಎಂಜಿನಿಯರಿಂಗ್ ಓದಬೇಕು ಎಂಬುದಾಗಿತ್ತು ಅವಳ ಕನಸು. ಆದರೆ ಮನೆಯವರು ಓದಿಸಲ್ಲ ಎಂದು ಗೊತ್ತಿತ್ತು. ಎಂಜಿನಿಯರಿಂಗ್ಗೆ ಸೇರಿದರೆ ಕೆಲಸ ಮಾಡಿ ಓದಲು ಸಮಯ ಸಿಗಲ್ಲ ಎಂದೆಲ್ಲ ಯೋಚಿಸಿದವಳೇ ಏನೇ ಆಗಲಿ ಎಂದು PUCಯಲ್ಲಿ ವಿಜ್ಞಾನ ವಿಭಾಗಕ್ಕೆ ಸೇರಿದಳು. ಅವಳನ್ನು ಓದಿಸಲು ಗೌರಿಯವರು ತಯಾರಾಗಿದ್ದರು. ಆದರೆ ಅವಳ ಸ್ವಾಭಿಮಾನ ಅದಕ್ಕೆ ಒಪ್ಪಲ್ಲ. PUC ಮೊದಲನೆಯ ದಿನ ಕಾಲೇಜಿಗೆ ಹೋಗುವಾಗ ಎಲ್ಲರ ಒಳಗೂ ಒಂದು ಅಂಜಿಕೆ ಇದ್ದೇ ಇರುತ್ತದೆ. ಋತ್ವಿ ಕೂಡ ಅಂಜಿಕೆಯಿಂದಲೇ ಕಾಲೇಜಿಗೆ ಪ್ರವೇಶಿಸಿದಳು. ಆದರೆ ಕ್ಲಾಸಿಗೆ ಹೋಗಿ ನೋಡಿದಾಗ ಅವಳ ಸ್ನೇಹಿತರು ಅದೇ ಕ್ಲಾಸ್ ಎಂದು ತಿಳಿದು ಸಂಭ್ರಮಪಟ್ಟಳು. ಅದೊಂದು ದಿನ ರೇಖಾರವರು, ಜಯರಾಮ್ರವರು ಹಾಗೂ ಈಶಾ ತಯಾರಾಗಿ ನಿಂತಿದ್ದರು. ಎಲ್ಲಿಗೆ ಹೋಗ್ತಿದ್ದೀರಾ ನೀವೆಲ್ಲ ಎಂದು ಋತ್ವಿ ಪ್ರಶ್ನಿಸಿದಾಗ, ನನ್ನ ಬಾಸ್ ಮನೆಯಲ್ಲಿ ಅವರ ಮಗಳ ಬರ್ತ್ಡೇ ಪಾರ್ಟಿ ಇದೆ, ಕುಟುಂಬ ಸಮೇತ ಬರಲು ಹೇಳಿದ್ದಾರೆ, ಅದಕ್ಕೆ ನಾನು ನನ್ನ ಹೆಂಡತಿ ಮಗಳು ಹೋಗ್ತಾ ಇದ್ದೀವಿ ಎಂದು ಹೊರಟೇ ಬಿಟ್ಟರು. ಋತ್ವಿಗೆ ಅವರ ಈ ತೆರನಾದ ವರ್ತನೆ ಹೊಸದೇನಲ್ಲ, ಆದರೂ ಪ್ರತಿ ಸಾರಿ ಆ ಥರದ ಮಾತುಗಳನ್ನು ಕೇಳಿದಾಗಲೆಲ್ಲ ತುಂಬ ನೋವಾಗುತ್ತದೆ ಅವಳಿಗೆ. ಸ್ವಲ್ಪ ಹೊತ್ತಿನಲ್ಲಿ ಕಾರಿನ ಹಾರ್ನ್ ಸದ್ದು ಕೇಳಿಸಿತು. ಋತ್ವಿ ಹೋಗಿ ನೋಡಿದಾಗ ವಿಘ್ನೇಶ್ ನಿಂತಿದ್ದ. ಋತು, ಇನ್ನೂ ರೆಡಿಯಾಗಿಲ್ವಾ ನೀನು? ಇಲ್ಲ ಕಣೋ, ನಾನು ಬರ್ತಿಲ್ಲ. ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದಿರ್ತಾರೆ, ನನಗೆ ಸರಿಯಾಗಲ್ಲ, ನಾನು ಬರಲ್ಲ. ನೀನು ಬರಲ್ಲ ಅಂದರೆ ನಾನು ಹೋಗಲ್ಲ, ಇಲ್ಲೇ ಇರ್ತೀನಿ. ಏ ಏನೋ ನೀನು, ನಿಮ್ಮ ಮನೆ ಪಾರ್ಟಿಗೆ ನೀನಿಲ್ಲ ಅಂದರೆ ಹೇಗೋ? ಮತ್ತು ನೀನು ಮಾಡ್ತಾ ಇರೋ ಸರಿನಾ? ನನ್ನ ಮಮ್ಮಿ ನಿನ್ನ ಸ್ವಂತ ಮಗಳ ಥರನೇ ನೋಡ್ತಿದ್ದಾರೆ, ನೀನು ಬರಲೇಬೇಕು ಅಂತ ಎಷ್ಟು ಸಾರಿ ಹೇಳಿದ್ದಾರೆ, ಆದರೂ ನೀನು ಇನ್ನೂ ನಮ್ಮನ್ನು ಹೊರಗಿನವರ ಥರನೇ ನೋಡ್ತಾ ಇದೀಯ. ಅದು ಹಾಗಲ್ಲ ಕಣೋ. ಹಾಗೂ ಇಲ್ಲ ಹೀಗೂ ಇಲ್ಲ, ತಗೋ ಇದನ್ನು, ಮಮ್ಮಿ ನಿನಗೋಸ್ಕರ ಅಂತಾನೆ ಕಳಿಸಿದ್ದಾರೆ. ಇದು ನಿನ್ನ ಮೇಲಿನ ಕರುಣೆಗೆ ಕೊಡ್ತಾ ಇರೋದಲ್ಲ, ನನ್ನ ಮಮ್ಮಿ ಅವರ ಸಂತೋಷಕ್ಕೆ ಉಡುಗೊರೆಯಾಗಿ ಕೊಡ್ತಾ ಇರೋದು. ಸೊ ಇವತ್ತೊಂದಿನ ನಿನ್ನ ಸ್ವಾಭಿಮಾನವನ್ನು ಬದಿಗಿಟ್ಟು ಬೇಗ ಈ ಡ್ರೆಸ್ ಹಾಕ್ಕೊಂಡು ಬಾ, ನಾನು ಕಾರಲ್ಲಿರ್ತೀನಿ. ಆಯಿತು, ಜಾಸ್ತಿ ಡೈಲಾಗ್ ಬೇಡ ಎಂದು ಮೆಲ್ಲಗೆ ಕೋಪಿಷ್ಟ ಎಂದಳು. ಏನಂದೆ? ಏನೂ ಇಲ್ವಲ್ಲ. ಸರಿ, ಬೇಗ ಬಾ. ಋತ್ವಿ ವಿಘ್ನೇಶ್ ಕೊಟ್ಟ ಡ್ರೆಸ್ಸನ್ನು ಬೇಗ ಧರಿಸಿಕೊಂಡು ಬಂದಳು. ವಿಗ್ಗು, ನಾನು ರೆಡಿ. ಋತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಮಮ್ಮಿಗೆ ತುಂಬ ಖುಷಿಯಾಗುತ್ತೆ. Thanks ಕಣೋ, ಹೊರಡೋಣವಾ? ಹ್ಞೂ. ಮನೆ ಪೂರ್ತಿ ಸಜ್ಜುಗೊಳಿಸಿದ್ದರು. ಮನೆ ಮಗಳು ಸಾನ್ನಿಧ್ಯಳ ಹುಟ್ಟುಹಬ್ಬ. ಚಂದ್ರಕಾಂತ್ರವರ ಹಾಗೂ ಶ್ರೀಕಾಂತ್ರವರ ಬಿಸ್ನೆಸ್ ಪಾರ್ಟ್ನರ್ಸ್, ಅವರ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡುವವರು, ಅವರ ಕುಟುಂಬ, ಹೀಗೆ ಎಲ್ಲರಿಗೂ ಪಾರ್ಟಿಯಲ್ಲಿ ಆಹ್ವಾನವಿತ್ತು. ಎಲ್ಲರೂ ಬಂದಾಗಿತ್ತು. ಬರ್ತ್ಡೇ ಹುಡುಗಿ ಚೆನ್ನಾಗಿ ತಯಾರಾಗಿ ಬಂದಳು. ಕೇಕ್ ಇರುವ ಟೇಬಲ್ ಮುಂದೆ ಬಂದು ನಿಂತಳು. 10 ನಿಮಿಷವಾದರೂ ಕೇಕ್ ಕಟ್ ಮಾಡದೇ ಇದ್ದಾಗ ಬಂದ ಅತಿಥಿಗಳಲ್ಲಿ ಒಬ್ಬರು, ಕೇಕ್ ಕಟ್ ಮಾಡಿ, ಯಾಕೆ ತಡ ಮಾಡ್ತಿದ್ದೀರಾ ಎಂದು ಕೇಳಿದಾಗ, ನಮ್ಮ ಮನೆ ದೊಡ್ಡ ಮಗಳು ಇನ್ನೂ ಬಂದಿಲ್ಲ ಎಂದು ಗೌರಿಯವರು ಹೇಳಿದರು. ರೇಖಾರವರು ಜಯರಾಮ್ರವರ ಕಿವಿ ಹತ್ತಿರ ಬಾಗಿ, ರೀ ನಿಮ್ಮ ಬಾಸ್ಗೆ ಎಷ್ಟು ಜನ ಮಕ್ಕಳು ಎಂದು ಪ್ರಶ್ನಿಸಿದಾಗ, ನನಗೆ ಗೊತ್ತಿರೋ ಪ್ರಕಾರ ಇಬ್ಬರೇ, ಒಂದು ಗಂಡು ಮತ್ತು ಬರ್ತ್ಡೇ ಹುಡುಗಿ ಎಂದಾಗ, ಮತ್ತೆ ದೊಡ್ಡ ಮಗಳು ಅಂತಿದ್ದಾರೆ, ಯಾರಿರಬಹುದು ಎಂದು ಕೇಳಿದಾಗ ಅದೇ ಸಮಯಕ್ಕೆ ವಿಘ್ನೇಶ್ ಜೊತೆ ಋತ್ವಿಯು ಬಂದಳು. ನೋಡಿ ಬಂದ್ಲು ನನ್ನ ದೊಡ್ಡ ಮಗಳು ಎಂದು ಗೌರಿಯವರು ಋತ್ವಿಯನ್ನು ಕರೆದು ಅವರ ಪಕ್ಕದಲ್ಲಿ ನಿಲ್ಲಿಸಿದರೆ, ಇವಳೇ ನಮ್ಮ ದೊಡ್ಡ ಮಗಳು, ನಿಮಗೆಲ್ಲ ಆಶ್ಚರ್ಯವಾಗಿದೆ ಅಂತ ಗೊತ್ತು, ಇವಳು ನಾವು ಹೆತ್ತ ಮಗಳಲ್ಲ, ಆದರೆ ನಮ್ಮ ಸ್ವಂತ ಮಕ್ಕಳಿಗಿಂತ ಹೆಚ್ಚು. ಈ ಹುಡುಗಿ ಮೇಲೆ ನಾವು ತೀರಿಸಲಾಗದಷ್ಟು ಋಣವಿದೆ ಎಂದು ನುಡಿದರು ಚಂದ್ರಕಾಂತ್ರವರು.
ರೇಖಾ, ಜಯರಾಮ್, ಈಶಾ ಅತಿಥಿಗಳಾಗಿ ಬಂದರೆ ಋತ್ವಿ ಮನೆ ಮಗಳಾಗಿ ಬಂದಿದ್ದಳು. ಜಯರಾಮ್ರವರು ಕೆಲಸ ಮಾಡುವ ಫ್ಯಾಕ್ಟರಿಯ ಒಡೆಯ ಚಂದ್ರಕಾಂತ್ರವರು. ಹಾಗಾಗಿ ಅವರನ್ನು ಬರ್ತ್ಡೇ ಪಾರ್ಟಿಗೆ ಆಹ್ವಾನಿಸಿದ್ದರು. ಋತ್ವಿ ಅವರ ಮಗಳೆಂದು ಚಂದ್ರಕಾಂತ್ರವರಿಗೂ, ತನ್ನ ತಂದೆ ಕೆಲಸ ಮಾಡುವ ಫ್ಯಾಕ್ಟರಿ ಒಡೆಯನೆಂದು ಋತ್ವಿಗೂ ಹಾಗೂ ಆ ಮನೆ ಮಗಳಾಗಿ ಋತ್ವಿ ಬರುವಳೆಂದು ಜಯರಾಮ್ರವರಿಗೂ ಗೊತ್ತಿರಲಿಲ್ಲ. ಕೇಕ್ ಕಟ್ ಮಾಡಿ ಎಲ್ಲರಿಗೂ ಹಂಚಿದರು. ಔತಣವನ್ನು ಏರ್ಪಡಿಸಿದರು. ಪಾರ್ಟಿ ಮುಗಿದು ಎಲ್ಲರೂ ತಮ್ಮ ತಮ್ಮ ಮನೆಗೆ ಮರಳಿದರು. ಋತ್ವಿ ಹೇಗೆ ಆ ಮನೆಯಲ್ಲಿ ಎನ್ನುವ ಚಿಂತೆ ಜಯರಾಮ್ರವರನ್ನು ಕಾಡತೊಡಗಿತು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.